ಎಲ್ಲ ವಿಚಾರದಲ್ಲಿಯೂ ಕೂಡ ತಾಳ್ಮೆ ಮತ್ತು ಸಮಾಧಾನವೇ ನಿಮ್ಮ ಮೂಲ ಮಂತ್ರವಾಗಿರುತ್ತೆ. ಹತ್ತಾರು ಜನರಿಗೆ, ನೂರಾರು ಜನರಿಗೆ ಕೆಲಸವನ್ನು ಕೊಡ್ತಕ್ಕಂಥ ಒಂದು ಬಾಸ್ ಆಗ್ತೀರಿ, ಖಂಡಿತವಾಗಿಯೂ ಇದಕ್ಕೆ ಸಂಶಯವಿಲ್ಲ. ಆಟ ಮತ್ತು ಪಾಠಗಳಲ್ಲಿ ಖಂಡಿತವಾಗಿಯೂ ಮುಂಚೂಣಿಯಲ್ಲಿದ್ದು ಎಲ್ಲರಿಂದಲೂ ಕೂಡ ಆಕರ್ಷಿಸಲ್ಪಡ್ತಕ್ಕಂಥ ಒಂದು ವ್ಯಕ್ತಿತ್ವ ನಿಮ್ಮದಾಗಿರುತ್ತೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತನ್ನಮಾಮಿ ಶನೈಶ್ಚರಂ. ಅಭಿಮಾನ ದೇವತೆಯಾದಂತಹ ಶನಿ ಪರಮಾತ್ಮನ ಮನಸ ಸ್ಮರಿಸುತ್ತಾ ಎಲ್ಲ ವೀಕ್ಷಕರನ್ನು ಕೂಡ ಆತ್ಮೀಯವಾಗಿ ಈ ಒಂದು Heggadde ಸ್ಟುಡಿಯೋದ ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮನ್ನೆಲ್ಲ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇರುವಂತಹ ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರೀರಾಮ್ ಭಟ್ ಅವರು ಎಲ್ಲರಿಗೂ ಕೂಡ ನಮಸ್ಕಾರಗಳನ್ನು ತಿಳಿಸ್ತಾ, ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ ಅಲ್ವೇ? ನೋಡಿ, ಇವತ್ತಿನ ದಿವಸ ಏನು ವಿಶೇಷತೆ, ನಂಬರ್ 8ರ ಒಂದು ವಿಶೇಷತೆಗಳನ್ನು ತಿಳಿದುಕೊಳ್ಳೋಣಂತೆ. ನೋಡಿ, ಯಾರ್ಯಾರು 8ನೇ ತಾರೀಕು ಹುಟ್ಟಿದಿರೋ, 17ನೇ ತಾರೀಕು ಹುಟ್ಟಿದಿರೋ, 26ನೇ ತಾರೀಕು ಹುಟ್ಟಿದಿರೋ, ಖಂಡಿತವಾಗಿಯೂ ನಿಮ್ಮನ್ನು ಆಳತಕ್ಕಂಥ ಒಂದು ಗ್ರಹವೇ ಶನಿ ಪರಮಾತ್ಮ ಅಥವಾ ಶನೈಶ್ಚರ ಅಥವಾ ಶನಿಗ್ರಹ ಅಂತಲೂ ಕೂಡ ಹೇಳ್ತೇವೆ. ಎಫ್ ಮತ್ತು ಪಿ ವರ್ಣಮಾಲಿಕೆಯಿಂದ ಯಾರ ಹೆಸರು ಪ್ರಾರಂಭವಾಗುತ್ತೋ ಖಂಡಿತವಾಗಿಯೂ ನಿಮ್ಮನ್ನು ಆಳ್ತಕ್ಕಂಥ ಒಂದು ಗ್ರಹವೇ ಶನಿ ಪರಮಾತ್ಮನ ಆಗಿರತಕ್ಕಂಥದ್ದು. ಹಾಗಿದ್ರಂತಹ ಶನಿಯನ್ನು ಆಯುಷ್ಕಾರಕನಾಗಿ ಚಿಂತಿಸ್ತೇವೆ ಅಲ್ವೇ? ಆಯುಷ್ಯಂ ಜೀವನೋಪಾಯಂ ಮರಣಂಚ ಶನೈಶ್ಚರಂ ಅಂತ ಹೇಳ್ತೇವೆ. ಆಯುಸ್ಸು, ಆರೋಗ್ಯ, ಅಪಮೃತ್ಯಾದಿ ಪೀಡಾ ನಿವಾರಕನಾಗಿ, ಅದೇ ಪ್ರಕಾರವಾಗಿ ಸದ್ವೃತ್ತಿಯ ಕಾರಕನಾಗಿ, ಅದೇ ಪ್ರಕಾರವಾಗಿ ಮರಣಾದಿಗಳ ಒಂದು ಚಿಂತನೆಯನ್ನು ಮಾಡತಕ್ಕಂಥದ್ದೇ ಶನಿ ಪರಮಾತ್ಮನಿಂದ ಅಥವಾ ಶನಿಗ್ರಹದಿಂದ. ಹಾಗಿದ್ರಂತಹ ಶನಿಯ ಸಂಪೂರ್ಣವಾದಂತಹ ಒಂದು ಅನುಗ್ರಹವನ್ನು ಹೊಂದಿರತಕ್ಕಂತಹ ನಿಮ್ಮಗಳಿಗೆ ಯಾವ ರೀತಿಯಾಗಿರತಕ್ಕಂಥ ಒಂದು ಚಿಂತನೆಯನ್ನು ಜೀವನದಲ್ಲಿ ಮಾಡಬಹುದು, ಯಾವ ರೀತಿಯಾದಂತಹ ಒಂದು ಗುಣಲಕ್ಷಣಗಳನ್ನು ನೀವುಗಳು ಹೊಂದಿರ್ತೀರಿ ಇತ್ಯಾದಿ ಎಲ್ಲ ವಿಚಾರವನ್ನು ಸ್ವಲ್ಪ ಮಟ್ಟಿಗೆ ತಿಳಿಯತಕ್ಕಂಥ ಒಂದು ಪ್ರಯತ್ನವನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಮಾಡೋಣಂತೆ. ನೋಡಿ, ಗಂಭೀರವಾದಂತಹ ಒಂದು ಸ್ವಭಾವ, ಆ ರೀತಿಯಾದಂತಹ ಒಂದು ಗುಣಲಕ್ಷಣಗಳನ್ನು ಖಂಡಿತವಾಗಿಯೂ ಈ ಡೇಟ್ಗಳಲ್ಲಿ ಹುಟ್ಟಿರ್ತಕ್ಕಂಥವರು ಹೊಂದಿರ್ತೀರಿ. ಇನ್ನು ಮನಸ್ಸು ಅತ್ಯಂತ ನಿಗೂಢವಾಗಿರುತ್ತೆ. ಯಾವ ವಿಚಾರವನ್ನು ಯಾರಲ್ಲಿಯೂ ಕೂಡ ಬಿಟ್ಟು ಕೊಡದೇ ಇರತಕ್ಕಂಥ, ನಿಮ್ಮ ಗೌಪ್ಯತೆಯನ್ನು ಕಾಪಿಟ್ಟುಕೊಳ್ತಕ್ಕಂಥ ಒಂದು ವ್ಯಕ್ತಿಗಳು ಖಂಡಿತವಾಗಿಯೂ ಈ ಡೇಟ್ಗಳಲ್ಲಿ ಹುಟ್ಟಿರ್ತಕ್ಕಂಥವರಾಗಿರ್ತೀರಿ. ಇನ್ನು ಮನಸ್ಸಿನ ಭಾವನೆಗಳನ್ನು ಇನ್ನೊಬ್ಬರಲ್ಲಿ ಶೇರ್ ಮಾಡ್ತಕ್ಕಂಥವ್ರು ನೀವು ಖಂಡಿತವಾಗಿಯೂ ಆಗಿರೋದಿಲ್ಲ. ಎಲ್ಲ ವಿಚಾರವನ್ನು ಕೂಡ ಸ್ವಲ್ಪ ಮಟ್ಟಿಗೆ ಗುಟ್ಟಾಗಿಯೇ ಇಟ್ಟಿರ್ತೀರಿ. ಇನ್ನು ನಿಧಾನ ಗತಿ ನಿಮ್ಮದಾಗಿರುತ್ತೆ. ಹಾಗಿದ್ದಿದ್ದರೆ ನಿಮ್ಮ ಉದ್ಯೋಗದ ಒಂದು ವ್ಯವಸ್ಥೆ ಇರಬಹುದು ಅಥವಾ ನಿಮ್ಮ ಕಾರ್ಯಕ್ಷೇತ್ರವಿರಬಹುದು, ಇದೆಲ್ಲವೂ ಕೂಡ ಸ್ವಲ್ಪ ಮಟ್ಟಿಗೆ ನಿಧಾನ ಮಂದಗತಿಯ ಒಂದು ಸ್ಥಿತಿಯನ್ನು ಹೊಂದಿರ್ತೀರಿ. ಇನ್ನು ತಾಳ್ಮೆಯಿಂದ ವ್ಯವಹರಿಸ್ತೀರಿ. ಎಲ್ಲ ವಿಚಾರದಲ್ಲಿಯೂ ಕೂಡ ತಾಳ್ಮೆ ಮತ್ತು ಸಮಾಧಾನವೇ ನಿಮ್ಮ ಮೂಲ ಮಂತ್ರವಾಗಿರುತ್ತೆ. ಸಮಾಧಾನ ಚಿತ್ತರಾಗಿ ಎಲ್ಲವನ್ನೂ ಕೂಡ ಸ್ವೀಕರಿಸ್ತೀರಿ. ಸರಿಯಾದಂತಹ ಒಂದು ಶಿಕ್ಷಣ, ಸರಿಯಾದಂತಹ ಒಂದು ಅವಕಾಶ ನಿಮಗೆ ಒದಗಿ ಬಂದಿತು ಅಂತಂದರೆ ಖಂಡಿತವಾಗಿಯೂ ದೊಡ್ಡ ದೊಡ್ಡ ಕಾರ್ಖಾನೆಗಳನ್ನು ಓಪನ್ ಮಾಡಿ ಅಂತಹ ಕಾರ್ಖಾನೆಗಳಿಗೆ ಓನರ್ ಆಗ್ತೀರಿ. ಹತ್ತಾರು ಜನರಿಗೆ, ನೂರಾರು ಜನರಿಗೆ ಕೆಲಸವನ್ನು ಕೊಡ್ತಕ್ಕಂಥ ಒಂದು ಬಾಸ್ ಆಗ್ತೀರಿ. ಖಂಡಿತವಾಗಿಯೂ ಇದಕ್ಕೆ ಸಂಶಯವಿಲ್ಲ. ಇನ್ನು ಬಾಲ್ಯ ಜೀವನದಲ್ಲಿ ಪ್ರಖರವಾದಂತಹ ಒಂದು ಬುದ್ಧಿಮತ್ತತೆ ಖಂಡಿತವಾಗಿಯೂ ನಿಮ್ಮಲ್ಲಿರ್ತೀರಿ, ಇರುತ್ತೆ. ಖಂಡಿತವಾಗಿಯೂ ಒಳ್ಳೆಯ ಜಾಣರಾಗಿ ವಿದ್ಯಾಭ್ಯಾಸ ಕ್ಷೇತ್ರದಲ್ಲಿ ಎಲ್ಲವನ್ನೂ ಕೂಡ ಪಡೆದುಕೊಳ್ತೀರಿ. ಸ್ವತಃ ತಾವೇ ನಿಂತು ದುಡಿಯತಕ್ಕಂಥ ಒಂದು ಬುದ್ಧಿ, ಆ ರೀತಿಯಾದಂಥ ಒಂದು ಮನಸ್ಥಿತಿ ಖಂಡಿತವಾಗಿಯೂ ನಿಮ್ಮಲ್ಲಿ ನಾವು ನೋಡಬಹುದು. ಎಷ್ಟೇ ದೊಡ್ಡವನಾದರೂ ಕೂಡ ಸಾಧಾರಣರಲ್ಲಿ ಸಾಧಾರಣರಾಗಿ ಅವರೊಟ್ಟಿಗೆ ನೀವು ಕೂಡ ದುಡಿಯತಕ್ಕಂಥ ಒಂದು ವ್ಯಕ್ತಿತ್ವ ನಿಮ್ಮದಾಗಿರುತ್ತೆ. ಇನ್ನು ಆಟ ಮತ್ತು ಪಾಠಗಳಲ್ಲಿ ಖಂಡಿತವಾಗಿಯೂ ಮುಂಚೂಣಿಯಲ್ಲಿದ್ದು ಎಲ್ಲರಿಂದಲೂ ಕೂಡ ಆಕರ್ಷಿಸಲ್ಪಡ್ತಕ್ಕಂಥ ಒಂದು ವ್ಯಕ್ತಿತ್ವ ನಿಮ್ಮದಾಗಿರುತ್ತೆ. ಯಾರಾದರೂ ಏನಾದರೂ ಕೇಳಿದರೆ ಅತಿ ಶೀಘ್ರದಲ್ಲಿ ಮುನಿಸಿಕೊಳ್ತಕ್ಕಂಥ ಒಂದು ಬುದ್ಧಿ, ಅತಿ ಬೇಗನೆ ಸಿಟ್ಟಾಗತಕ್ಕಂಥ ಒಂದು ಮನಸ್ಥಿತಿ ಖಂಡಿತವಾಗಿಯೂ ನಿಮ್ಮದಾಗಿರುತ್ತೆ. ಆದರೆ ವಯಸ್ಸಾಗ್ತಾ ಇರುವ ಹಾಗೆ, ವಯಸ್ಸು ಕಳೀತಾ ಇರುವ ಹಾಗೆ ತಾಳ್ಮೆ, ಸಮಾಧಾನದ ಸಾಕಾರ ಮೂರ್ತಿಯಾಗಿ ನೀವು ಜೀವನವನ್ನು ಸಾಗಿಸ್ತೀರಿ. ಇನ್ನು ಉದ್ಯೋಗದ ಒಂದು ಚಿಂತನೆಯನ್ನು ಮಾಡಿ ಹೊರಟ್ರೆ ನೋಡಿ, ಕಾರ್ಮಿಕ ಇಲಾಖೆಗಳಲ್ಲಿ ಕೆಲಸವನ್ನು ಮಾಡ್ತಕ್ಕಂಥದ್ದು ಅಥವಾ ಕಾರ್ಮಿಕರಾಗಿ ದುಡಿಯತಕ್ಕಂಥ ಒಂದು ವ್ಯಕ್ತಿಗಳು ನೀವಾಗಿರ್ತೀರಿ. ಕೈಗಾರಿಕಾ ಕ್ಷೇತ್ರದಲ್ಲಿ ದುಡಿಯತಕ್ಕಂಥವರು ಅಥವಾ ವ್ಯವಸಾಯವನ್ನು ಮಾಡಿ ರೈತರಾಗಿ ನೀವು ದುಡಿತಕ್ಕಂಥವರು ಅಥವಾ ನೀರಾವರಿ ವಿಭಾಗದಲ್ಲಿ ಅಥವಾ ಭೂಗರ್ಭಾದಿ ಇಲಾಖೆಗಳಲ್ಲಿ ಕೆಲಸವನ್ನು ಮಾಡ್ತಕ್ಕಂಥವರು ಅಥವಾ ಆರೋಗ್ಯ ಇಲಾಖೆಗಳಲ್ಲಿ ಕೆಲಸವನ್ನು ಮಾಡ್ತಕ್ಕಂಥವರು ಅಥವಾ ಲೆದರ್ ಗಾರ್ಮೆಂಟನ್ನು ನಡೆಸ್ತಕ್ಕಂಥವರು ಅಥವಾ ವರ್ಕ್ಶಾಪನ್ನು ಇಟ್ಟುಕೊಂಡು ಕೆಲಸವನ್ನು ಮಾಡ್ತಕ್ಕಂಥವರು ಅಥವಾ ಕಬ್ಬಿಣ ವ್ಯಾಪಾರಾದಿಗಳನ್ನು ಮಾಡ್ತಕ್ಕಂಥದ್ದು ಅಥವಾ ವಾಹನ ಬಿಡಿಭಾಗಗಳ ಮಾರಾಟವನ್ನು ಮಾಡ್ತಕ್ಕಂಥದ್ದು ಅಥವಾ ಆಟೋಮೊಬೈಲ್ಸ್ಗಳಲ್ಲಿ ವರ್ಕನ್ನು ಕೆಲಸವನ್ನು ಮಾಡ್ತಕ್ಕಂಥವರು ಅಥವಾ ಟ್ರೂ ವ್ಯಾಲ್ಯೂನಲ್ಲಿ ಕೆಲಸವನ್ನು ಮಾಡ್ತಕ್ಕಂಥವರು ಅಥವಾ ವಾಹನಾದಿಗಳನ್ನು, ಹಳೆಯ ವಾಹನಗಳನ್ನು ಸೇಲ್ ಮಾಡ್ತಕ್ಕಂಥದ್ದು ಅಥವಾ ಪರ್ಚೇಸ್ ಮಾಡ್ತಕ್ಕಂಥದ್ದು, ಈ ರೀತಿಯಾದಂತಹ ಒಂದು ವ್ಯವಸ್ಥೆಯಲ್ಲಿ ದುಡಿತಕ್ಕಂಥವರು ಅಥವಾ ಈ ರೀತಿಯಾಗಿರತಕ್ಕಂಥ ಒಂದು ಉದ್ಯೋಗ ನಿಮ್ಮದಾಗಿರುತ್ತೆ ಹೇಳ್ತಕ್ಕಂಥ ಒಂದು ಉದ್ಯೋಗದ ಒಂದು ಚಿಂತನೆಯನ್ನು ಮಾಡ್ತಾ ಆರೋಗ್ಯದ ಒಂದು ಚಿಂತನೆಯನ್ನು ನಡೆಸೋಣಂತೆ. ನೋಡಿ, ಚರ್ಮವ್ಯಾಧಿ ಅಥವಾ ನರದೌರ್ಬಲ್ಯಾದಿಗಳಿಂದ ಖಂಡಿತವಾಗಿಯೂ ನೀವು ಬಳಲ್ತಕ್ಕಂಥ ಒಂದು ಸಾಧ್ಯತೆ ಹೆಚ್ಚಾಗಿರುತ್ತೆ. ಅಥವಾ ನೋಡಿ, ಪಾರ್ಶ್ವವಾಯು ಆಗ್ತಕ್ಕಂಥದ್ದು ಅಥವಾ ಸ್ಟ್ರೋಕ್ ಹೊಡಿತಕ್ಕಂಥ ಒಂದು ಸಾಧ್ಯತೆ ಲೈಫಲ್ಲಿ ಹೆಚ್ಚಾಗಿರುತ್ತೆ. ಇನ್ನು ಕೀಲು ನೋವು, ಮೂಳೆ, ಗಂಟಲು ನೋವು ಇತ್ಯಾದಿ ನೋವುಗಳಿಗೆ ನೀವು ಕಾರಣರಾಗಿರ್ತೀರಿ. ಅಥವಾ ಕರುಳು ಬೇನೆ ಇತ್ಯಾದಿ ರೋಗಗಳಿಗೆ ನೀವು ತುತ್ತಾಗ್ತಕ್ಕಂಥ ಒಂದು ಸಾಧ್ಯತೆ, ಅಥವಾ ತಲೆನೋವು ಬರ್ತಕ್ಕಂಥದ್ದು ಅಥವಾ ಅರಗನ್ಯ ಶೂಲೆ ಇತ್ಯಾದಿಗಳು ಉಂಟಾಗ್ತಕ್ಕಂಥದ್ದು ಅಥವಾ ಅಜೀರ್ಣಾದಿ ದೋಷಕ್ಕೆ ನೀವು ಕಾರಣರಾಗಿ ಜೀರ್ಣಾಂಗಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಕಾಯಿಲೆಗೆ ತುತ್ತಾಗ್ತಕ್ಕಂಥ ಒಂದು ಸಾಧ್ಯತೆಗಳು ಹೆಚ್ಚಾಗಿದ್ದರೆ, ಇನ್ನು ದಾಂಪತ್ಯ ಜೀವನದ ಒಂದು ಚಿಂತನೆಯನ್ನು ಮಾಡಿದ್ರೆ ಉತ್ತಮವಾದಂತಹ ಒಂದು ಪ್ರೇಮವನ್ನು, ಸ್ನೇಹವನ್ನು ಖಂಡಿತವಾಗಿಯೂ ನೀವು ಲೈಫಲ್ಲಿ ಪಡೆದುಕೊಳ್ತೀರಿ. ಸಂಗಾತಿಗೋಸ್ಕರವಾಗಿ ಜೀವನವನ್ನೇ ಮುಡುಪಾಗಿ ಇಡ್ತಕ್ಕಂಥ ಒಂದು ಮನಸ್ಥಿತಿ ಖಂಡಿತವಾಗಿಯೂ ನಿಮ್ಮಲ್ಲಿರುತ್ತೆ. ಪ್ರೀತಿ, ಪ್ರೇಮ, ಪ್ರಣಯಗಳಲ್ಲಿ ಖಂಡಿತವಾಗಿಯೂ ಲೈಫಲ್ಲಿ ಕೆಲವೊಂದು ಸಲ ಸೋಲನ್ನು ಅನುಭವಿಸ್ತಕ್ಕಂಥ ಒಂದು ವ್ಯಕ್ತಿಗಳು ನೀವಾಗಿರ್ತಕ್ಕಂಥ ಒಂದು ಸಾಧ್ಯತೆ. ಕೆಲವೊಂದು ಸಂದರ್ಭದಲ್ಲಿ ಪರಸ್ತ್ರೀ ವ್ಯಾಮೋಹ ಉಂಟಾಗ್ತಕ್ಕಂಥದ್ದು, ಪರಪುರುಷನಲ್ಲಿ ಕೆಲವೊಂದು ಸಂದರ್ಭದಲ್ಲಿ ಆಕರ್ಷಣೀಯರಾಗಿ ವ್ಯಾಮೋಹಕ್ಕೆ ಒಳಪಡ್ತೀರಿ. ಆದರೂ ಕೂಡ ಮೂಲ ಸ್ಥಾನವನ್ನೇ ಪುನಃ ಪಡೆದುಕೊಳ್ತೀರಿ. ಅರ್ಥಾತ್ ಮೂಲ ಹೆಂಡತಿಯನ್ನೋ ಗಂಡನ್ನೇ ಪುನಃ ಪ್ರೇಮಿಸ್ತಕ್ಕಂಥದ್ದು, ಅವರೊಟ್ಟಿಗೆ ಜೀವನವನ್ನು ನಡೆಸ್ತಕ್ಕಂಥ ಒಂದು ಯೋಗ, ಆ ರೀತಿಯಾಗಿರತಕ್ಕಂಥ ಒಂದು ದಾಂಪತ್ಯ ಜೀವನ ನಿಮ್ಮದಾಗಿರುತ್ತೆ. ಇನ್ನು ಒಳ್ಳೆಯ ಸಂಖ್ಯೆಯನ್ನು ಸೂಚಿಸ್ತೇನೆ. ಈ ಒಂದು ನಂಬರ್ನ ಫಾಲೋ ಮಾಡಿ. 8, 17 ಮತ್ತು 26 ಈ ಒಂದು ಡೇಟನ್ನು ಅಥವಾ ಈ ಒಂದು ಸಂಖ್ಯೆಯನ್ನು ನೀವು ಫಾಲೋ ಮಾಡಿದಲ್ಲಿ ತುಂಬಾ ಲಕ್ಕನ್ನು ತಂದುಕೊಡುತ್ತೆ. ಭಾನುವಾರ, ಸೋಮವಾರ ಮತ್ತು ಶನಿವಾರ ಯಾವುದೇ ಶುಭ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡಲ್ಲಿ ಖಂಡಿತವಾಗಿಯೂ ಸಕ್ಸಸ್ಸನ್ನು ತಂದುಕೊಡುತ್ತೆ. ಇನ್ನು ಬಣ್ಣಗಳ ಒಂದು ವಿಚಾರದಲ್ಲಿ ಖಾಕಿ ಬಣ್ಣವನ್ನು ಹೆಚ್ಚಾಗಿ ಉಪಯೋಗಿಸ್ಕೊಳ್ಳಿ, ಕಪ್ಪನ್ನು ಹೆಚ್ಚಾಗಿ ಉಪಯೋಗಿಸ್ಕೊಳ್ಳಿ, ಅಥವಾ ದಪ್ಪ ನೀಲಿಯ ಒಂದು ಕಲರ್ನ, ದಟ್ಟ ನೀಲಿಯ ಒಂದು ಕಲರ್ನ ಹೆಚ್ಚಾಗಿ ಬಳಸ್ತಕ್ಕಂಥದ್ರಿಂದ ಖಂಡಿತವಾಗಿಯೂ ನಿಮಗೆ ತುಂಬಾ ಪಾಸಿಟಿವ್ ವೈಬ್ರೇಷನ್ನ ತಂದುಕೊಡುತ್ತೆ. ಇನ್ನು ಜನವರಿ, ಫೆಬ್ರವರಿ, ಜುಲೈ ಮತ್ತು ಡಿಸೆಂಬರ್ ಈ 4 ತಿಂಗಳುಗಳಲ್ಲಿ ಖಂಡಿತವಾಗಿಯೂ ನಿಮಗೆ ಕಷ್ಟ ನಷ್ಟಗಳು ಕಾದಿರುತ್ತೆ. ಹಾಗಿದ್ರೆ ವರ್ಷದಲ್ಲಿ ಬರ್ತಕ್ಕಂಥ ಈ 4 ತಿಂಗಳುಗಳಲ್ಲಿ ತುಂಬಾ ಹುಷಾರಾಗಿರತಕ್ಕಂಥದ್ದು ಉತ್ತಮ ಹೇಳ್ತಕ್ಕಂಥ ಸೂಚನೆಯನ್ನು, ಮಾರ್ಗದರ್ಶನವನ್ನು, ಸಲಹೆಯನ್ನು ಈ ಒಂದು ಡೇಟ್ಗಳಲ್ಲಿ ಜನಿಸಿರ್ತಕ್ಕಂಥವರಿಗೆ ನೀಡುತ್ತಾ, ದೇವತಾ ಆರಾಧನೆಯಲ್ಲಿ ಸಂಪೂರ್ಣವಾಗಿ ಆಂಜನೇಯನ ಆರಾಧನೆಯನ್ನು ಮಾಡಿಕೊಳ್ಳಿ, ರುದ್ರಾರಾಧನೆಯನ್ನು ಮಾಡಿಕೊಳ್ಳಿ. ಅದೇ ಪ್ರಕಾರವಾಗಿ ಶನೈಶ್ಚರನ್ನೇ, ಶನಿ ಪರಮಾತ್ಮನ್ನೇ ಜೀವಿತಾವಧಿಯಲ್ಲಿ ಆರಾಧನೆಯನ್ನು ಮಾಡಿಕೊಳ್ಳಿ. ವರ್ಷದಲ್ಲೊಮ್ಮೆ ಶನಿಶಾಂತಿ ಪೂಜೆಯನ್ನು ಮಾಡಿಸಿ, ಅಥವಾ ರುದ್ರಾಭಿಷೇಕ ಪೂಜೆಯನ್ನು ಮಾಡಿಸಿ, ಅಥವಾ ಶನಿ ಪರಮಾತ್ಮನ ಒಂದು ಉದ್ದೇಶವಾಗಿ ಶನಿಶಾಂತಿ ಜಪಪೂಜಾ ಹವನಾದಿಗಳನ್ನು ಆಚರಿಸಿ, ಕಪ್ಪು ಎಳ್ಳನ್ನು ಕಪ್ಪು ಬಟ್ಟೆಯಲ್ಲಿ ಕಟ್ಟಿ ಫಲತಾಂಬೂಲ ದಕ್ಷಿಣಾದಿಗಳ ಸಮೇತವಾಗಿ ದಾನವನ್ನಾಗಿ ನೀಡಿ, ಖಂಡಿತವಾಗಿಯೂ ಕಬ್ಬಿಣವನ್ನು ದಾನವನ್ನಾಗಿ ನೀಡಿ, ಈ ರೀತಿಯಾಗಿರತಕ್ಕಂಥ ಒಂದು ಪೂಜೆ ಪುನಸ್ಕಾರ ದಾನ ಧರ್ಮಾದಿಗಳನ್ನು ಮಾಡ್ತಕ್ಕಂಥದ್ರಿಂದ ಖಂಡಿತವಾಗಿಯೂ ಈ ಒಂದು ಡೇಟ್ಗಳಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ಶುಭವಾಗುತ್ತೆ ಹೇಳ್ತಕ್ಕಂಥ ಸೂಚನೆಯನ್ನು ನೀಡ್ತಾ ಈ ಒಂದು ಕಾರ್ಯಕ್ರಮ ತಮಗೆ ಇಷ್ಟವಾಯಿತು ಅಂತ ಭಾವಿಸ್ತೇನೆ. ಇಷ್ಟವಾಗಿದ್ದಲ್ಲಿ ನಮ್ಮ Heggadde ಸ್ಟುಡಿಯೋವನ್ನು ಸಬ್ಸ್ಕ್ರೈಬ್ ಮಾಡ್ತಕ್ಕಂಥದ್ದನ್ನು ಮರಿಬೇಡಿ. ಈ ಒಂದು ಕಾರ್ಯಕ್ರಮದ ಲಿಂಕನ್ನು ಶೇರ್ ಮಾಡ್ತಕ್ಕಂಥದ್ದನ್ನು ದಯವಿಟ್ಟು ಮರಿಬೇಡಿ ಹೇಳ್ತಕ್ಕಂಥ ಪ್ರಾರ್ಥನೆ ಮೇರೆಗೆ ನಾಳೆ ನಂಬರ್ 9 ವಿಶೇಷತೆ ಏನು, ನಂಬರ್ 9ರ ವಿಶೇಷತೆಗಳು ಏನು ಹೇಳ್ತಕ್ಕಂಥದ್ದನ್ನು ತಿಳಿಸ್ಕೊಡ್ತೇನಂತೆ. 9ನೇ ತಾರೀಕು, 18ನೇ ತಾರೀಕು ಮತ್ತು 27ನೇ ತಾರೀಕು ಯಾರ್ಯಾರು ಹುಟ್ಟಿದ್ದೀರಿ, ಖಂಡಿತವಾಗಿಯೂ ನಿಮ್ಮೆಲ್ಲರ ಒಂದು ಗುಣಲಕ್ಷಣಗಳು ಯಾವ ರೀತಿಯಲ್ಲಿರುತ್ತೆ. ಹಾಗಿದ್ರೆ ನಂಬರ್ 9 ಶುಭವೋ ಅಶುಭವೋ ಇಷ್ಟೂ ವಿಚಾರಗಳನ್ನು ನೀವು ತಿಳಿದುಕೊಳ್ಬೇಕು ಅಂತಂದರೆ ನಾಳೆಯ ಒಂದು ಕಾರ್ಯಕ್ರಮವನ್ನು ಮಿಸ್ ಮಾಡ್ಕೋಬೇಡಿ. ನಾಳೆ ಮತ್ತೆ ತಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ನಮಸ್ಕಾರ.